ಆಲೂರು ಪಟ್ಟಣದ ಸೆಸ್ಕಾಂ ಉಪವಿಭಾಗದಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಮಹಿಳಾ ಸಿಬ್ಬಂದಿಗಳೇ ಇದ್ದು, ಹತ್ತು ಹಲವು ವರ್ಷಗಳಿಂದ ಇಲ್ಲಿಯ ಸಿಬ್ಬಂದಿಗಳಿಗಾಗಲಿ ಗುತ್ತಿಗೆದಾರರಿಗಾಗಲಿ ಕಚೇರಿಗೆ ಬರುವ ಯಾವುದೇ ಸಾರ್ವಜನಿಕರಿಗಾಗಲಿ ಶೌಚಾಲಯವೇ ಇಲ್ಲ. ಇಲಾಖೆಯ ಆವರಣದ ಸುತ್ತ ಇಂಟರ್ಲಾಕ್ ವ್ಯವಸ್ಥೆ ಇದೆ. ಸಿಬ್ಬಂದಿಗಳ ವಾಹನಗಳ ನಿಲುಗಡೆಗೆ ಉತ್ತಮ ಶೆಡ್ ಇದೆ. ಆದರೆ ಅಗತ್ಯವಾಗಿ ಬೇಕಾಗಿರುವ ಶೌಚಾಲಯವೇ ಇಲ್ಲದಂತಾಗಿದೆ. ಶಾಖಾಧಿಕಾರಿಗಳ ಕಚೇರಿಗೆ ಹೋಗಬೇಕಾಗ್ತದೆ, ಇಲ್ಲವೇ ಇಲ್ಲಿಂದ ಐನೂರು ಮೀಟರ್ ದೂರವಿರುವ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣಕ್ಕೆ ಹೋಗಬೇಕಾಗ್ತದೆ. ಇದೀಗ ಮಳೆಗಾಲ ಆರಂಭವಾಗಿರುವುದರಿಂದ ಸಿಬ್ಬಂದಿಗಳ ಹಾಗೂ ಸಾರ್ವಜನಿಕರ ಪಾಡು ಯಾರಿಗೂ ಹೇಳತಿರದಾಗಿದೆ. ಇವರ ಕಾಮಗಾರಿಯನ್ನ ನೋಡಿದರೆ ಗುತ್ತಿಗೆದಾರರಿಗೂ ಅಧಿಕಾರಿಗಳಿಗೂ ಕಾಮಗಾರಿಯಿಂದ ಅಧಿಕ ಲಾಭ ಇರುವ ಕೆಲಸಗಳಿಗೆ ಹಣ ಮಂಜೂರು ಮಾಡಿ ಮೂಲಭೂತವಾಗಿ ಅಗತ್ಯವಿರುವ ಕೆಲಸಗಳನ್ನೇ ಮರೆತು ಬಿಟ್ಟಿರುವಂತಿದೆ. ಸೆಸ್ಕಾಂ ಇಲಾಖೆಗೆ ಪ್ರತಿನಿತ್ಯ ನೂರಾರು ಜನಗಳು ಬೆಳಗ್ಗೆಯಿಂದ ಸಂಜೆಯವರೆಗೂ ಬಿಲ್ ಪಾವತಿಗೆ ಅಥವಾ ವಿದ್ಯುತ್ ಸಮಸ್ಯೆಗಳ ದೂರುಗಳನ್ನು ನೀಡಲು ಅಥವಾ ಯಾವುದೇ ಮಾಹಿತಿ ಪಡೆಯಲು ವಯಸ್ಕರು, ಶಾಲಾ ಕಾಲೇಜು ಮಕ್ಕಳು, ಕೂಲಿ ಕಾರ್ಮಿಕರು, ರೈತರು ಪ್ರತಿನಿತ್ಯ ಬರುತ್ತಲೇ ಇರ್ತಾರೆ. ಆದರೆ ಬಂದವರಿಗೆ ಇಲ್ಲಿ ಶೌಚಾಲಯವಿಲ್ಲ. ಹಾಗೂ ಇಲಾಖೆಯಲ್ಲಿ ವಿಕಲಾಂಗ ಚೇತನರಿದ್ದು ಹಾಗೂ ಬರುವ ವಿಕಲಾಂಗ ಚೇತನ ಸಾರ್ವಜನಿಕರಿಗೆ ಯಾವುದೇ ವೀಲ್ ಚೇರ್ನ ವ್ಯವಸ್ಥೆ ಕೂಡ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುವಂತೆ ಗುತ್ತಿಗೆದಾರರು ಹಾಗೂ ಸಾರ್ವಜನಿಕರು ಮನವಿ ಮಾಡಿಕೊಂಡಿದ್ದಾರೆ.
ಸ್ಥಳೀಯ ಹಾಗೂ ನಿಖರ ಸುದ್ದಿಗಾಗಿ ಸಬ್ಸ್ಕ್ರೈಬ್ ಆಗಿ Bheema Vijaya digital YouTube channel ಹಾಗೂ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಕ್ಷಣ ಕ್ಷಣದ ಅಪ್ಡೇಟ್ಗಳನ್ನು ಪಡೆದುಕೊಳ್ಳಿ.